ಹಿರಿಯರಿಗೆ ನಮಸ್ಕಾರ, ಆ ಗದಿ ತಂದಿನಿ ಭಕ್ತಿ ಸಾರ.
ಹಿರಿಯರಿಗೆ ನಮಸ್ಕಾರ, ಆ ಗತಿ ತಂದಿನಿ ಭಕ್ತಿ ಜಾರ.
ನೂರು ವರ್ಷಿನ ಇತಿಹಾಸ ಅದ ಭಕ್ತಿ ಸಾರಾಂಶ ಕೇಳಿದರೆ ಉಲ್ಲಾಸ ಆಗತಾದ ಮನ ಹಗುರ. ಯಾದಗಿರಿ ಜಿಲ್ಲಾ ಶರಣರ ಬೀಡು ಹೆಸರ, ಶರಣರ ಪವಾಡ ಕಿವಿಲಿಂದ ಕೇಳಿದಾರ ಹಾ ಜನ್ಮ ಆಗತದ ಉದ್ಧಾರ.
ಶರಣ ಪೋಡ ಕಿವಿಲಿಂದ ಕೇಳಿದಾರ, ಆ ಜನ್ಮ ಆಗ್ತದ ಉದ್ಧಾರ.
ಮಾಡಿ ನಿಮಗ ನಮಸ್ಕಾರ, ಹಾ ಹೇಳ್ತೀನಿ ಮಜಕೂರ.
ಮಾಡಿ ನಿಮಗ ನಮಸ್ಕಾರ, ಆ ಹೇಳ್ತೀನಿ ಮಜಕೂರ.
ಜಿಲ್ಲಾ ಬಿಜಾಪುರ ತಾಳಿಕೋಟಿ ಊರ, ರೈತಿದ ಉಜಿಯೇರ ಹತ್ತಿ ಮಾರ್ಲಗ ತಂದಾರ. ಮಾರ್ವಾಡಿ ಅರ್ಧಿ ತಲ್ಲಿ ಸುರ್ಬೂರ, ನಾಲ್ಕು ಕುಂಟಲ ಕಾಟಕ ಹತ್ತಿ ಹಚ್ಚಿದಾರ. ಹಾ ಕಲ್ಲು ಇಟರ್ ಕುಂಟಲ್ ಆರ.
ನಾಲ್ಕು ಕುಂಟಲ ಕಾಟಕ ಹತ್ತಿ ಹಚ್ಚಿದಾರ, ಆ ಕಲ್ಲು ಹಿಟ್ಟಲ ಕುಂಟಲ ಆರ.
ಹದ್ದಿ ಅಂಡಿಗೆ ಸ್ವಲ್ಪಾರ, ಹಾ ಮೇಲ್ಕ ಎಳಲಿಲ್ಲೋ ಜಾರ.
ಹತ್ತಿ ಅಡಿಗೆ ಸ್ವಲ್ಪ ಆರ, ಆ ಮೇಲಕ್ಕ ಹೇಳಲಿಲ್ಲೋ ಜಾರ.
ಅಡ್ತಿಯವರಿಗೆ ಮನ ಬಂದ ಕರ್ದು ರೈತಾಗ ಅಂದ, ಹತ್ತಿ ಒಳಗೆ ಏನಾದ ಅಂಡಿಗೆ ಬಿಚ್ಚಿ ನೋಡುತ್ತಾರ. ಹತ್ತಿ ಒಳಗ ಹುಸೇನ್ ಪೀರ್ ಪಂಜಾರ, ತೂಕ ಬರ್ಲಾಕ ಬೇಕಂದಿಟ್ಟಿದಿ ದೇವಾರ. ಹಾ ರೈತಗ ಸಿಟ್ಟು ಮಾಡ್ತಾರ.
ತೂಕ ಬರ್ಲಕ ಬೇಕಂತಿಟ್ಟಿದ ದೇವಾರ, ಆ ರೈತಗ ಸಿಟ್ಟು ಮಾಡ್ತಾರ.
ರೈತ ಆಗ್ಯನ ದಿಲ್ಗೀರ, ಹಾ ಇಟ್ಟಿಲ್ಲ ನಾನು ದೇವಾರ.
ರೈತ ಆಗಿನ ಗಿಲ್ಗೇರ, ಆ ಬೇಕಂತ ಇಟ್ಟಿಲ್ಲ ದೇವಾರ.
ಇರಲಿ ಏನಾರಾಗಲಿ ಬಿಡಬಾರು ನದಿಯಲ್ಲಿ, ಬಿಟ್ಟಾನ ನದಿಯಲ್ಲಿ ತೆಪ್ಪ ಕಟ್ಟಿ ಜೋರ್ದಾರ. ಹೂವ ಕಾಯಿ ಒಡೆದು ಲೋಬಾನ್ ಹಾಗ್ಯಾರ, ನದಿಯಲ್ಲಿ ಬಿಟ್ಟು ಬಂದ ದೇವಾರ. ಹಾ ಅವನ ಆಟ ಬಲ್ಲವರು ಯಾರ?
ಮಗಳಿ ಬಿಟ್ಟು ಬಂದ ದೇವಾರ, ಆ ಅವನ ಆಟ ಬಲ್ಲವ್ರು ಯಾರ?
ಮುಂದ ಕೇಳರಿ ಹುನ್ನಾರ, ಹಾ ಹರ್ಕೊಂಡು ನಡೆದ ದೇವಾರ.
ಮುಂದ ಕೇಳರೆ ಹುನ್ನಾರ, ಆ ಅರಕಡ ನಡೆದ ದೇವಾರ.
ಮುಂದೆ ಬಂದದ ಶೈಲಿಗಿ ಬಲಿ ಹಾಕ್ಯಾರ ಮೀನಿಗಿ, ಪಂಜಾಬಿ ದಾದೋ ಬಲಿಗಿ ನೋಡ್ಯಾನ ಮೀನಗಾರ. ದೇವಾರ ಪಂಜ ನೋಡಿ ಅದ ದಿಲ್ಗೀರ, ಪಂಜ ಕೊಯ್ದು ಮೀನುಗಾರ ಸುರಪುರ. ಹಾ ರಾಜರ ನಾಯಕ ದರ್ಬಾರ,
ಪಂಜ ಒಯ್ದು ಮೀನುಗಾರ ಸುರಪುರ, ಆ ಬಾರ.
ರಾಜರ ನಾಯಕ ದರ್ಬಾರ. ರಾಜಗ ಮಾಡಿ ನಮಸ್ಕಾರ, ಹಾ ಹೇಳನ ಪಂಜದ ಕತಂತಾರ.
ರಾಜಗ ಮಾಡಿ ನಮಸ್ಕಾರ, ಆ ಏಳನ ಪಂಚನ ಕಾತಂತಾರ.
ತೋಗೋರಿ ಪಂಜವನ್ನ ನೇಮ ಇಲ್ಲದ ಜನ ಪೂಜೆ ಮಾಡಲು ಧೀನ ನವಾಲಿಂತ ಆಗಲಾರ. ಶರಣರ ಪಂಜ ಕೊಟ್ಟು ಬಂದ ರಾಜೇರ, ರಾಜ ಮಾಡ್ಯನು ದರ್ಗಾದೊಂದು ಆಕಾರ, ಹಾ ಕೂಡು ಜನ ಒಯ್ದು ಪೀರ.
ರಾಜ ಮಾಡಿದ ದೇವರದೊಂದು ಕಾತಾರ, ಆ ಕೂಡವೈದು ಪೀರ.
ಮಾಡುತ್ತಿದ್ದ ಜಾತಾರ, ಹಾ ಮುಂದ ಕೇಳರಿ ಹುನ್ನಾರ.
ಮಾಡ್ತಿದ್ದ ಜಾತಾರ, ಆ ಮುಂದ ಕೇಳರೆ ಹುನ್ನಾರ.
ಬೋನಾಳ ಗೌಂಡಿಯರ ದರ್ಬಾರ್ಕ ಬರುತ್ತಾರ, ದಿನ ಗೋಡಿ ಕಟ್ಟುತ್ತಾರ, ಕಾಯಕ ಮಾಡ್ತಾರ. ಅವರ ಸರಿ ದಿನ ಬರ್ತಿದ್ದು ಸಣ್ಣ ಪಾರ, ಬಂದು ಕೂಡ್ಲೆ ದಿನ ಅರ್ಧದ ಜೋರ, ಹಾ ಕೇಳ್ದಾರ ರಾಜೇರ.
ಅಂದು ಕೂಡಲೇ ದಿನ ಹೌದಾದ ಜೋರ, ಆ ಕೇಳ್ತಾರೋ ರಾಜರ.
ಮಾತು ಬರಲ್ಲ ಸಣ್ಣ ಪಾರ, ಹಾ ಕೊಟ್ಟರ ಅನ್ನ ರೊಟ್ಟಿ ನೀರ.
ಮಾತು ಬರ ಸಣ್ಣ ಪಾರ, ಆ ಕೊಟ್ಟರ ಅನ್ನ ರೊಟ್ಟಿ ನೀರ.
ಉಣವಲ್ದು ಅಳುದಾನ ಕೈ ಸನ್ನಿ ಮಾಡ್ದಾನ, ಬೇಕು ಪೀರ್ ಪಂಜಾವನ್ನ ರಾಜ ಅರ್ಥ ತಿಳು ಜಾರ. ಕೊಡ್ತೀನಿ ಪೀರ್ ಪಂಜಾವನ್ನು ಒಯ್ಯೋ ಊರ. ಅವಾಗ ಅಳದು ಬಂದು ಮಾಡ್ಯಾನ ಬಾರ, ಹಾ ಪಾರನ ಖುಷಿ ಹೇಳಲಾರ.
ಅವಾಗ ಅಳವದ ಬಂದು ಮಾಡ್ಯಾನ ಪಾರ, ಆ ಪಾರ್ವ ಖುಷಿ ಹೇಳಲಾರ.
ಬೋನದ ಹಿರಿಯೇರ ಆ ಗರುಜಾರ ರಾಜೇರ.
ಬೋನದ ಹಿರಿಯರ ಆ ಕರುಷ ರಾಜೇರ.
ಊರಿನ ಹಿರಿಯರ ತಂದಾರ ದೇವರ ಸೀಮೆ ಮ್ಯಾಲ ನಿಂತಾರ ತರುಷರ ಬಾಜಿ ಭಜಂತಾರ ಮೆರ್ಸ್ಕೋತ ಜುಲ್ಸಿಲಿಂತ ಊರಾಗ ತಂದಾರ. ಬೋನಳ ಊರು ಕೂಜಿ ಬಾಳ ಹೇಳಲಾರ ಹಾ ನಿರ್ಧಾರ ಊರಿಗೆ ಊರ.
ಬೋನಳ ಜನದ ಖುಷಿಯ ಹೇಳಲಾರ ಆ ಜನ ಜನ ಊರಿಗೂರ.
ಸುರಪುರು ರಾಜೇರ ಹಾ ಕೊಟ್ಟರ ಭೂಮಿಯ ಕಾರ.
ಸುರಪುರ ರಾಜೇರ ಆ ಕೊಟ್ಟರ ಭೂಮಿಯಾಚಾರ.
ದರ್ಗಾಯ್ತ ನೀರ್ ಮಾಡ ಮಾಡ್ಯಾರ ಸ್ಥಾಪನ ಹಜರದು ಹೂಜೇನ ವೆಂಕಟಪ್ಪ ನಾಯಕ ದಿಲ್ದಾರ ದಾನ ಧರ್ಮದಲ್ಲಿ ಕೀರ್ತಿ ಪಡುದಾರ. ಇನ್ನ ಇಲ್ಲಿ ತಾನ ಅವರ ರಾಜರ ಹಾ ಅವರಿಗೆ ಬಿಟ್ಟು ಇಲ್ಲೋ ಯಾರ.
ಇನ್ನ ಇಲ್ಲಿ ತಾನ ಅವರೇ ರಾಜೇರ ಆ ಅವರಿಗೆ ಬಿಟ್ಟು ಇಲ್ಲೋ ಯಾರ.
ಮೋರಾಮ ಹಬ್ಬ ಬಂದಾರ ಆ ಸಂಭ್ರಮ ಹೇಳಲಾರ.
ಮೊಹರಮಬ್ಬ ಬಂದಾರ ಆ ಸಂಭ್ರಮ ಹೇಳಲಾರ.
ಬೋನಾಳ ಚಂದಮ್ಮ ಗುಂಡಲಗೇರಿ ಗ್ರಾಮ ಮದಿವಾರಿ ಸಂಭ್ರಮ ಕೊಟ್ಟರ ಗುಂಡಲಗೇರಿ ಊರ. ಅಂದು ಖತಲ್ ರಾತ್ರಿ ಹುಸೇನ ಪೀರ ಚಂದಮ್ಮ ಬರ್ಲಕ್ಕಾಗದ ತಯ್ಯಾರ ಹಾ ಗಂಡ ಬ್ಯಾಡಂದಾರ.
ಚಂದಮ್ಮ ಬರ್ಲಕ್ಕಾಗಿರೋ ತಯ್ಯಾರ ಆ ಗಂಡ ಬೇಡ ಅಂತಾರ.
ಹೆಂಡತಿಗೆ ಬರೋದು ದೇವಾರ ಆ ಗಂಡಗ ಗೊತ್ತು ಇತ್ತೋ ಜಾರ.
ಹೆಂಡತಿ ಬರೋದು ದೇವಾರ ಆ ಗಂಡ ಗೊತ್ತು ಇತ್ತು ಜಾರ.
ಬೋನಳ ಖಾತ ರಾತ್ರಿ ಇಕ್ಕಿ ಹೋಗ್ತಾಳೋ ಖಾತ್ರಿ ಬಿಡಬಾರ್ದು ಇಂದಿನ ರಾತ್ರಿ ಹೆಂಡತಿಗೆ ಮನೆಗ ದೋಬ್ಯಾರ. ಚಿಲುಕ ಹಾಕಿ ಕೀಲಿ ಜಡದು ಬಿಟ್ಟಾರ ಬಾಗಿಲ ಹೊರಸು ಹಾಯಿಕೊಂಡು ಮಲಗ್ಯಾರ ಹಾ ನೇದಿ ಹತ್ಯಾದೋ ಜೋರ.
ಬಾಗಿಲು ಕೊರಸು ಹಾಕಿಕೊಂಡು ಮನಗ್ಯಾರ ಆ ನಿದ್ದೆ ಹತ್ಯದು
ರಾತ್ರಿ ಆಗ್ಯದ ಸಾಡೆ ಬಾರ, ಆನೆ ದಿ ಹದ್ಯಾದ ಜೋರ.
ರಾತ್ರಿ ಆಗ್ಯದ ಸಾಡೆ ಬಾರ, ಆ ನೇತಿ ಹತ್ಯದು ದೂರ.
ಕೀಲಿ ಉಚ್ಚದ ಚಮತ್ಕಾರ ಚಂದಮ್ಮ ಬೇತವ್ರ, ಬಂದಾಳೋ ಬೋನಳು ಊರ, ಗಾಳಿ ಬಂದಂಗ ಭರಾರ. ಅಗಸಿ ಮನಿಯವರ ಹೊಲ್ದಾಗ ನಿಂತಾರ, ಮೈ ತುಂಬಿ ಹೊಕಾರಿ ಹೊಡಿತಾಳ ಜೋರ. ಹಾ ಸಪ್ಪಳ ಕೇಳ ಊರಿಗೂರ.
ಮೈ ತುಂಬಿ ಹಾಕಾರಿ ಹೊಡಿತಾಳೋ ಜೋರ, ಆ ಸಪ್ಪುಳ ಊರಿಗೆ ಊರ.
ಜಂದ ಮಾಯಿಗೆ ದೈವಾದೌರ, ಹಾ ಭಕ್ತಿಲಿಕಾರ ತಂದಾರ.
ದೈವದ ಊರ, ಆ ಭಕ್ತಿ ಕರೆದು ತಂದಾರ.
ಸೇದಬಾಯಿ ನೀರು ಸೇದಿ ಸ್ನಾನ ಮಾಡಿಸಿ ಬರದಿ, ಅಣ್ಣ ಬಂದಿ ನೌಕರದಿ ದರುಶನ ತಪ್ಪುಲಾರ. ಹುಸೇನ್ ಪೀರು ಚಂದ ಮಾಯಿ ಈ ಬಾರ, ಹರಳಯನ ಒಣಗಿಂದು ಬಂದಾರ, ಹಾ ಸದಾರ ಕಟ್ಟಿಗೆ ನಿಂದಾರ.
ಅರಳಯ್ಯ ಓಣ್ಯಾಗಿಂದ ಬಂದಾರ, ಆ ಸದರ ಗಟ್ಟಿಗೆ ನಿಂತಾರ.
ದಫಂದಿನ ಚಲ್ವಾದೇರ, ಆ ಓಣಿ ಒಳಗ ನರುದಾರ.
ಮನದಿನ ಚಲ್ವಾದೇರ, ಆ ಓಣಿ ಒಳಗ ನಡುದಾರ.
ಸದರ ಕಟ್ಟಿಗೆ ನೆರೆದ ಹವಾಲ್ದಾರ ಮನಿ ಮುಂದ, ಹೇಳದು ಕೇಳದ ನೆರುದಾರ ಚುಮ್ಮಾರ. ಅಣ್ಣ ತಂಗಿ ಕಲತು ದಫನ ಮುಗುಷಾರ, ನಿಮ್ಮ ಜನ್ಮ ಇರತನವ ಮಾರ, ಆ ದರ್ಶನ ಮಾಡ್ರಿ ಶರಣಾರ.
ನಿಮ್ಮ ಜನ್ಮ ಇರತನವ ಮಾರ, ಆ ದರ್ಶನ ಮಾಡಿ ಶರಣಾರ.
ಸಂತಾನಿಲದ ನಾರಿಯೇರ, ಆ ಹರಕೆ ಮಾಡ್ತಾರ ದೇವಾರ.
ಸಂತಾನಿಲ್ದ ನಾರೇರ, ಆ ಹರಕೆ ಮಾಡ್ತಾರ ದೇವಾರ.
ವರ್ಷ ತುಂಬಾ ದಾನ ಎದ್ದುಕೊಂಡು ಬರ್ತಾರ ಮಗನ, ಬ್ಯಾಟಿಲಿ ಜಾವುಗಳನ್ನ ಅರ್ಪಣ ಮಾಡಿದಾರ. ದೆವ್ವು ಭೂತ ಭಾನಮತಿಯಾದವರ ಬಂದು ಬಂದು ಹಚ್ಕೋತಾರ ಆಧಾರ, ಹಾ ಆಗ್ತಾದ ಪರಿಹಾರ.
ಬಂದು ಬಂದು ಹಚ್ಕಂತಾರ ಆಧಾರ, ಆ ಆಗ್ತಾರೋ ಪರಿಹಾರ.
ನಿಡಗುಂದಿ ಎಂಬ ಊರ, ಆ ಹೆಸರೈತು ಬಹಳ ದೂರ.
ನಿಡಗುಂದಿ ಎಂಬ ಊರ, ಆ ರೈತು ಬಾಳ ದೂರ.
ಅಲ್ಲಿ ಝೋಲಾಂಶಾರಿ ಹರಜಿಂದ ಒಲಿ ಬರ್ದನ ನೆನೆಸಿದಲ್ಲಿ ನಮ್ಮ ಬೆನ್ನಿಗಿರುದಾರ. ಧರ್ಮರಾಜ ಬಂದು ಹಾರನ್ನು ಬರುಜಾರ. ಬಸವಂತರಾಯ ನಾಗವ ಜೋಡಿನ ಗೆಳೆಯರ ಆ ಬಸು ಇಂದಾಡ್ದಾರ.
ಬಸವಂತರಾಯ ನಾಗಪ್ಪ ಜೋಡಿನ ಗೆಳೆಯರ ಆ ಬಸ್ಸು ಎಂದು ಆಡುತ್ತಾರ.